Welcome to Manu village cooking. ಇವತ್ತಿನ ಸ್ಪೆಷಲ್ ಆಲೂಗಡ್ಡೆ ಬೋಂಡ. ಇದನ್ನು ಈಗ ಹೇಗೆ ಮಾಡ್ಕೊಳ್ಳೋಣ ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ನಾವು ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿ ಹಾಕ್ಯಂತಿದ್ದೀವಿ. ಹಾಗೆ ಈಗ ಕರಿಬೇವು ತಂದಿದ್ದೀವಿ ಒಂದು ಎಳೆಯಷ್ಟು. ಹಾಗೆ ಈಗ ಒಂದು ಚಮಚದಷ್ಟು ಜೀರಿಗೆ ತಗೊಂಡಿದ್ದೀವಿ, ಅದನ್ನ ಹಾಕ್ಯಂತಿದ್ದೀವಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ. ಈಗ ಇದನ್ನು ರುಬ್ಕೊಳ್ಳೋಣ. ನೀರೇನು ಹಾಕ್ಯನೋದು ಬೇಡ, ಹಂಗೆ ರುಬ್ಕೊಳ್ಳಿ. ಈ ರೀತಿ ರುಬ್ಬಿಟ್ಕೋಬೇಕು. ನೋಡಿ ಯಾವ ರೀತಿ ರುಬ್ಬಿದೆ, ಇದೇ ರೀತಿ ಕ್ಲೀನಾಗಿ ರುಬ್ಬಿಟ್ಕೋಬೇಕು. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಈಗ ಒಂದು ಪ್ಯಾನಲ್ ಇಟ್ಕೊಂಡಿದ್ದೀವಿ. ಈಗ ಪ್ಯಾನಲ್ನಾಗೆ ಈಗ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಯಂತಿದ್ದೀನಿ. ಈಗ ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದಿದೆ. ಈಗ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಸಾಸಿವೆ ಹಾಕ್ಯಂತಿದ್ದೀವಿ. ಸಿಡಿದ ಮೇಲೆ ಈಗ ಇದನ್ನು ಹಾಕ್ಯಂತಿದ್ದೀವಿ ಮಸಾಲೆನ. ಈಗ ಒಂದು ಸ್ವಲ್ಪ ಒಂದು 2 ನಿಮಿಷ ಹಸಿ ಅಂಶ ಎಲ್ಲ ಹೋಗ್ಲಿ, ಇದು ಸ್ವಲ್ಪ ಬೇಯಲಿ. ಈಗ ಈರುಳ್ಳಿ ಹಾಕ್ಯಂತಿದ್ದೀವಿ. ಈಗ ಇದೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ರಿ ಇದ್ರ ಜೊತೆಗೆ. ಈ ರೀತಿ ಫ್ರೈ ಆಗಬೇಕು. ಇದು ಮಾಡಬೇಕಾದ್ರೆ ಲೋ ಫ್ಲೇಮಾಗೆ ಮಾಡ್ಕೊಳ್ಳಿ, ಹಂಗಾಗಿ ಚೆನ್ನಾಗಿ ಕ್ಲೀನಾಗಿ ಇದಾಗುತ್ತೆ. ಇದೊಂದು ಸ್ವಲ್ಪ ಫ್ರೈ ಆಗಿ ನಾವು 2 ಆಲೂಗಡ್ಡೆ ತಗೊಂಡಿದ್ದೀವಿ. ಈಗ ಹಂಗೆ ಸ್ಮ್ಯಾಶ್ ಮಾಡ್ಕೊತಿದ್ದೀವಿ. ಸ್ಮ್ಯಾಶ್ ಮಾಡ್ಕೊಂಡು ಪುಡಿ ಮಾಡ್ಕೊತಿದ್ದೀವಿ ಹಿಂಗೆ. ಇದಕ್ಕೆ ಆಲೂಗಡ್ಡೆ ಹಾಕ್ಯನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥವು.
ಈಗ ಒಂದು 10 ನಿಮಿಷ ಇದನ್ನು ಹಂಗೆ ಡ್ರೈ ಮಾಡಬೇಕು. ಇದಾದ ನಂತರ ಈಗ ತಣ್ಣಗಾದ್ಮೇಲೆ ಉಂಡೆ ಕಟ್ಟೋಣ. ಈಗ ನಾವು ಒಂದು ತಟ್ಟೆಗೆ ಎತ್ತಿಟ್ಕೊಂತ ಇದೀವಿ. ಇದು ಒಂದು ಸ್ವಲ್ಪ ಆರ್ಕೆನ್ ಮೇಲೆ ಉಂಡೆ ಕಟ್ಟೋಕ್ಕೆ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೊನಾಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀವಿ. ಈಗ ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀವಿ. ಈಗ ನಿಂಬೆಹಣ್ಣು ಇದು ಮೇನ್ ಇಂಗ್ರೀಡಿಯೆಂಟು. ಇದು ನಿಂಬೆಹಣ್ಣು ಹಾಕ್ಲಿಲ್ಲದ್ರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಈಗ ಈ ರೀತಿ ಕಲ್ಸ್ಕೋಬೇಕು. ಕಲ್ಸ್ಕೊಂಡು ಸಣ್ಣ ಸಣ್ಣ ಉಂಡೆ ಕಟ್ಕೋಬೇಕು. ಈಗ ಉಂಡೆ ಮಾಡಿ ಇಡ್ತಾಯಿದ್ದೀವಿ. ಈ ರೀತಿ ಸಣ್ಣ ಸಣ್ಣವಾಗಿ ಚಿಕ್ಕವಾಗಿ ಮಾಡ್ಕೊತಿದ್ದೀವಿ. ಈ ರೀತಿ ಹದವಾಗಿ ಕಲ್ಸ್ಕೋಬೇಕು. ಈ ರೀತಿ ಗಂಟಿಲ್ದಂಗೆ ಕ್ಲೀನಾಗೆ ನೋಡಿ ಯಾವ ರೀತಿ ಇದೆ, ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬಜ್ಜಿ ಬಿಡೋಣ ಬನ್ನಿ.
ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ನಾವು ನೋಡಿ ಯಾವ ರೀತಿ ಮಾಡಿ ಇಟ್ಕೊಂಡಿದ್ದೀವಿ, ಈ ರೀತಿ ಮಾಡಿ ಇಟ್ಕೊಳ್ಳಿ. ಹಾಗೆ ನಮ್ಮದು ಈಗ ಕಡಲೆ ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನು ರೆಡಿಯಾಗಿದೆ. ಎಣ್ಣೆ ಕಾಯೋಷ್ಟೊತ್ತಿಗೆ ಈಗ ಹಾಕೇ ಬಿಡೋದು. ಎಣ್ಣೆ ಕಾಯ್ದ ತಕ್ಷಣ ಈಗ ನೋಡಿ, ಈ ರೀತಿ ಈಗ ಹಿಟ್ಟಿನಲ್ಲಿ ಎತ್ಕೊಂತಿದ್ದೀವಿ. ಈ ರೀತಿ ಹಿಟ್ಟಲ್ಲಿ ಎತ್ಕೊಂಡು ಈಗ ಸೀದಾ ಎಣ್ಣೆ ಒಳಗೆ ಬಿಡ್ತಾ ಇದ್ದೀವಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ thanks for watching.